ಸಮಾರೋಪ ಸಮಾರಂಭಕ್ಕೆ ತಾವು ಎಲ್ಲ ಭಾಗವಹಿಸಿದ್ದೀರಿ, ಏನು ಹೇಳಕ್ ಬಯಸ್ತೀರಾ ಸರ್?
ಸರ್, ಈ ಭ್ರಷ್ಟ ಸರ್ಕಾರದ ಬಗ್ಗೆ ಎಲ್ಲ ಪಾದಯಾತ್ರೆ ಮಾಡಿ ತುಂಬ ಒಳ್ಳೆಯದು ಅನಿಸುತ್ತೆ. ತುಂಬ ಜನಗಳು ತುಂಬ ಸಪೋರ್ಟ್ ಮಾಡಿದರು. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಏನಾಗಿದೆ ಅಂದರೆ ಇನ್ನೂ ಸಮರ್ಥಿಸ್ಕೊತಾ ಇದ್ದಾರೆ. ಆಗಿದೆ, ತಪ್ಪಾಗಿದೆ, ಅದನ್ನು ಸರಿಪಡಿಸ್ಕೊಳ್ಳೋಕೆ ಟ್ರೈ ಮಾಡ್ತಾ ಇಲ್ಲ, ನಾವೇನು ಮಾಡಿಲ್ಲ ಅನ್ನೋ ಮಟ್ಟಕ್ಕೆ ಆಗಿದೆ. ಅದೇನು ಮುಂದೆ ಪರಿಣಾಮ ಆಗುತ್ತೆ, ಏನು ತೊಂದರೆ ಇಲ್ಲ. ಸಮಾವೇಶ ತುಂಬ ಯಶಸ್ವಿಯಾಗಿದೆ. ಎಲ್ಲರಿಗೂ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಇವತ್ತು ಈ ಸುಮಾರು 7 ದಿವಸ ನಡೆದಿದ್ದಾರೆ, ಇನ್ನೂ 10 ಪಾದಯಾತ್ರೆ ಮಾಡಿದ್ರು ನಾನೇನು ಮಾಡೋಕ್ಕಾಗಲ್ಲ ಅಂತ ಸಿದ್ದರಾಮಯ್ಯ ಅವರು.
ಅವರು ಪೂರ್ತಿ ಬಂಡತನಕ್ಕೆ ಬಂದು ಹೋಗಿದ್ದಾರೆ. ಬಂಡು ಬಿದ್ದ ಮೇಲೆ ಏನು ಮಾಡಿ, ಬಂಡ್ರೆ ಹೆಂಗೆ ಅಂದರೆ ಪೂರ್ತಿ ಬಂಡತನ. ಅವರು ಸಮರ್ಥಿಸ್ಕೊತಾ ಇಲ್ಲ. ಈಗ ಅವ್ರಿಗೆ ಗೊತ್ತು ಹಗರಣ ಆಗಿದೆ, ವಾಲ್ಮೀಕಿ ಹಗರಣ ಆಗಿದೆ ಅಂತ ಗೊತ್ತು, ಅವರೇ ಒಪ್ಕೋತಾ ಇದ್ದಾರೆ. ಆದ್ರೆ ಯಾವುದೇ ರಾಜಕಾರಣಿಗಳು ತಲೆದಂಡ ಇಲ್ಲ. ಪಾಪ ಅಧಿಕಾರಿಗಳು ಒಬ್ಬೊಬ್ಬರಾಗಿ ಜೈಲು ಸೇರ್ತಾ ಇದ್ದಾರೆ. ಇವ್ರು ಹೇಳ್ದಲ್ಲೇ ಅಧಿಕಾರಿಗಳು ತಪ್ಪು ಮಾಡಲ್ಲ. ಇದೇನೇ ಆಗ್ಬೇಕಂತ ಅಧಿಕಾರಿಗಳೇ ಮಾಡಿಸೋದು. ಅಧಿಕಾರಿಗಳು ಯಾರು ಬೇಕು ಅಂತ ಮಾಡಲ್ಲ. ಇವರ ಹಣದ ಆಸೆಗೆ ಬೇರೆ ರಾಜಕಾರಣಕ್ಕೋಸ್ಕರ ದುಡ್ಡನ್ನ ಅಧಿಕಾರಿಗಳನ್ನ ಹಾಳು ಮಾಡಿದ್ರು ಅಷ್ಟೇ.
ಒಟ್ಟಾರೆ ಯಶಸ್ವಿ ಆಗೋದು ಕಾರ್ಯಕ್ರಮ.
ತುಂಬ ಯಶಸ್ವಿ ಆಯಿತು. ಹಾಸನ ತಾಲೂಕು ಕಂದ್ಲಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ Nagaraj.